ಯಾಕೆ ನಿಲ್ಲಿಸ್ತಿಲ್ಲ ಲೇಡೀಸ್ ಬಿಡಿ ಆಯ್ತು ಲೇಡೀಸ್ ಇಲ್ಲಿ ಅಲ್ಲ ಕರ್ಸ್ಕೊಬಿಡಿ ಅಲ್ಲ ಕಾರ್ ನಿಲ್ಸಿದ್ರು ಯಾಕೆ ನಿಲ್ಸ್ತಿಲ್ಲ ನೋಡಿ ಸ್ನೇಹಿತರ ಇದು ಕುಣಿಗೆಲ್ಲ ಡಿ ಎಸ್ ಪಿ ಏನ್ ಕಾರ್ ಏನಿದೆ ಫ್ಯಾಮಿಲಿನ ತಕ್ಕೊಂಡು ಇದು ಬೆಂಗಳೂರು ಹೋಗ್ತಾ ಇತ್ತು ಯಾವ್ದೋ ಪಕ್ಷ ಹೋಗ್ತಾ ಇತ್ತು ನಾವು ಖಚಿತ ಮಾಹಿತಿ ತೊಳ್ಕೊಂಡು ನಾವು ಇಲ್ಲಿ ಗಾಡಿಗಳೆಲ್ಲ ಅಡ್ಡಾಕಕ್ಕೆ ಮಗಳ ಪ್ರಸಕ್ತ ನಾವು ಗಾಡಿಗಳ ಅಡ್ಡಾಕಕ್ಕೆ ಬಂದು ಸರ್ ಕುಮಾರ್ ಕುಮಾರ್ ಎಮ್ಮ ಎಂಬವರು ಕಾಸ್ಟೇಬಲ್ ಡ್ರೈವರ್ ಡಿ ಎಸ್ ಡ್ರೈವರ್ ಗಾಡಿನ ನಿಲ್ಲಿಸ್ತಿಲ್ಲ ನಾವ್ ಹಿಂದೆ ಪಾಲ್ ಮಾಡ್ಕೊಂಡ್ ಬಂದಿದ್ದೀವಿ ಅದೆಲ್ಲ ಒ ಕಡೆ ಎಲ್ಲ ನಿಲ್ಲಿಸ್ಕೊಂಡು ಗಾಡಿ ಅವ್ರನ್ನ ಫ್ಯಾಮಿಲಿ ಅವ್ರನ್ನ ಅವ್ರ ಯಾರೋ ಯಾರೋ ಲೇಡೀಸ್ ಲೇಡೀಸ್ ಮತ್ತೆ ಪಾಪು ಇದ್ರು ಹಾಗಾಗ ಗಾಡಿನ ಅಲ್ಲಿ ಅವ್ರನ್ನ ಯಾರನ್ನ ಯಾರಿದ್ರು ಲೇಡೀಸ್ ಅವ್ರನ್ನ ನಿಲ್ಸ್ಬಿಟ್ಟು ಗಾಡಿ ತಿರ್ಗ ಮತ್ತೆ ಯಾವ್ದು ಪಾದಗೊಂಡು ನೋಡಿ ಹತ್ರ ರಿವರ್ಸ್ ತಗೋತಾ ಇದ್ದಾರೆ ಲೇಡೀಸ್ ಎಲ್ಲ ಕುಂತಿರುವು ನಾನು ನೋಡಿದ್ದೀನಿ ಸೂರ್ಯನ ಅವ್ರೆ ಅವರು ಎಲ್ಲಿದ್ದಾರೆ ಸರ್ ಅವರು ಲೇಡೀಸ್ ಎಲ್ಲ ಯಾಕೆ ಯಾಕೆ ನೀವು ಗಾಡಿಗಳನ್ನ ಎಲ್ಲಿ ಹೋಗ್ತೀರ ಸರ್ ಗಾಡಿ ಇದು ಅದೇ ಆ ಕಡೆಯಿಂದ ಬಂದ್ರಲ್ಲ ಗಾಡಿ ಇಕಡೆ ಎಲ್ಲಿ ಹೋಗ್ತಾ ಇದ್ರ ಗಾಡಿ ಸರ್ ಮತ್ತೆ ರಿವರ್ಸ್ ತಗೊಂಡಿದ್ರ ಈ ಕಡೆ ಹೋಗ್ತಾ ಇದ್ದೀರಾ ನೋಡಿ ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತೆ ಸರ್ಕಾರಿ ಪೊಲೀಸ್ ಇಲಾಖೆ ಏನು ಸರ್ಕಾರ ಅಂದ್ರೆ ಬರ್ತಾ ಸರ್ಕಾರಿ ವೆಹಿಕಲ್ಗಳನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಅವ್ರವ್ರ ಸಂತ ಸಂತ ಇದಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಅವರೇನಾ ಕೂತಿ ಅವ್ರೇನ ಲೇಡೀಸ್ ಕರೆಕ್ಟ್ ಆಗಿ ಹೇಳಿ ಸುಮ್ಮನೆ ಮಾಡ್ಕೊಬೇಡಿ ಇವ್ರಿ ಅಲ್ಲಿ ವಿಡಿಯೋ ಇತ್ತಲ್ಲಿ ಲೇಡೀಸ್ ಎಲ್ಲ ಕೂತಿದ್ರು ಲೇಡೀಸ್ ಎಲ್ಲ ಕುಣಿಸ್ಕೊಂಡು ನೀವು ನಿಮ್ಮ ಸಂತ ಇಟ್ಕೆ ಮಾಡ್ಕೊಳ್ಳೋದಕ್ಕೆ ಒಬ್ಬ ಇವ್ರದೇ ತಪ್ಪಿಲ್ಲ ಯಾಕೆಂದ್ರ ಮೇಲಾಧಿಕಾರಿಗಳು ಹೇಳಿರ್ತಾರೆ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅದು ಬಿಟ್ರೆ ಲೇಡಿಸ್ ಯಾಕೆ ಬಿಟ್ರು ಇವ್ರು ಯಾಕೆ ಇದು ಕಳ್ತಾನ ಕೆಲಸ ಮಾಡಿ ಅವರೇ ನಮ್ಮ ಕೆಲಸ ಮಾಡ್ತಾರೆ ಅವರೇ ಅನಿಸುತ್ತೆ ಇವ್ರಿಗೆ ಅವ್ರೇಸುತ್ತೆ ಹಾ ನೋಡಿ ಇಲ್ಲಿ ಮಾಸ್ ಇಲ್ಲಿ ಮರವರು ಗಾಡಿ ಅಟ ಗಾಡಿ ತಂದಿ ನಿಲ್ಲಿಸಿ ಇಲ್ಲಿ ನಾವು ಪ್ರಶ್ನೆ ಮಾಡೋಕೆ ಬಂದ ಗಾಡಿಗಳು ನಿಲ್ಲಿಸ್ತಾ ಇಲ್ಲ ಹೋಗ್ತಾ ಇದ್ದಾರೆ ಏನು ಅರ್ಥ ಇದು ಕರೆಕ್ಟ್ ಕರೆಕ್ಟಾಗಿ ಹೇಳಿ ಇಲ್ಲಿ ಅವ್ರು ತಪ್ಪಿಸಿ ಹಾಕತಾರೆ ವಿಡಿಯೋ ಮಾಡೋದು ಅಡಿಗೆ ಹೇಳಿ ಸರ್ ಎಲ್ಲಿ ಹೋಗ್ತಾ ಇದ್ದು ಗಾಡಿ ಯಾರ ಹೋಗ್ತಾ ಇದ್ರಿ ಈ ಕಡೆ ಕಡೆ ಅಲ್ಲಿ ಫ್ಯಾಮಿಲಿ ಅಲ್ಲಿ ನಾನು ನಾರ್ಮಲ್ ಕೇಳ್ತೀನಿ ಅಲ್ಲಿ ನಿಲ್ಲಿಸ್ತಿಲ್ಲ ನಾನು ವಿಡಿಯೋ ಆಗಿದೆ ಲೈವ್ ಆಗಿದೆ ಫ್ಯಾಮಿಲಿ ಅವ್ರು ಮತ್ತೆ ನಾನು ನೋಡಿದ್ಕೊಂಡ್ರೆ ಸ್ಕೂಲ್ ಕೇಳ್ತೀರಾ ನೀವು ತಿರ್ಗ ಮತ್ತೆ ಅಲ್ಲಿ ಒಗ್ಗರ ಹೇಳ್ಕೊಂಡು ತಿರ್ಗ ಸ್ಟ್ರೈಟ್ ಬಂದು ಗಾಡಿ ನಿಲ್ಲಿಸ್ತಿಲ್ಲ

ಅವರ ಫ್ಯಾಮಿಲಿ ಅಲ್ಲ ಸರ್ಕಾರಿ ವೆಹಿಕಲ್ ಯಾಕೆ ಮಿಸ್ಯೂಸ್ ಮಾಡ್ಕೊತಾ ಇದ್ದೀರಾ ಮಾಡ್ಕೊಂಡಿದ್ದೀರಲ್ಲ ಅಲ್ಲಿನ ಮರು ಆ್ಯಂಡ್ ಬಸ್ ಇಂದೂ ಸಹ ಜಂಕ್ಷನ್ ಇದ್ದೀನ ನೋಡಿ ಸ್ನೇಹಿತರ ಮರು ಆ್ಯಂಡ್ ಪಶು ಜಂಕ್ಷನ್ ಇಂದೂ ಇಲ್ಲಿವರೆಗೂ ಇವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಮೂರ್ನ ಹಾಫ್ ಅನ್ ಅವರ್ ಇಂದ ಇಲ್ಲೇ ಕಾದಿದ್ವಿ ಗಾಡಿ ಬರುತ್ತೆ ಅಂತ ಮೇಲೆ ಗಾಡಿನ ಇವ್ರು ನಾನು ಅಡ್ಡ ನಿಲ್ಲಿಸ್ತಿಲ್ಲ ಇನ್ನೇ ನಮ್ಮ ಗಾಡಿನಲ್ಲಿ ಫಾಲೋ ಮಾಡ್ಕೊಂಡು ಹಿಂದೆನೇ ಬಂದಿದ್ವಿ ಅವರು ಏನು ಅವ್ರ ಫ್ಯಾಮಿಲಿ ಏನಿದೆ ಅವ್ರನ್ನ ಲೇಡಿಸ್ನಲ್ಲಿ ಕಸ್ಟಮರ್ ದುರಿಸಿದ್ರೆ ದುಡ್ಡು ಅಂತ ಏನೋ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಕೊಡ್ತೀವಿ ಇದೇ ತರ ನೀವು ಇಟರ್ಮ್ ಮಾಡ್ತಾ ಇದ್ದಾರೆ ಇದು ಇದ್ದೀರಾ ಸರ್ ಲ್ಯಾಪುರ್ ಈಗ ನೀವು ಎಲ್ಲಿ ಹೋಗ್ತಾ ಇದ್ರಿ ಕುಣೇಲ್ ಹೋಗ್ತಾ ಇದ್ದೀರಾ ಮತ್ತೆ ಟರ್ನ್ ಮಾಡ್ಕೊಂಡಲ್ಲ ಯಾಕೆ ಕರೆಕ್ಟ ಸತ್ಯ ಹೇಳಿ ಇವೆಲ್ಲ ಸುಳ್ಳು ಬೇಡ ಸರ್ ಮರೆ ಮಚ್ತಾ ಇದ್ರಿ ಇದೆಲ್ಲ ತಪ್ಪು ಅಲ್ಲಿ ಸಿಗಿರ ಸಿದ್ದೀರಾ ಲೇಡೀಸ್ನ ಹೋಗನ ಅಲ್ಲಿ ತೋರ್ಸಾನ ಅವ್ರನ್ನ ಯಾಕಿದೆಲ್ಲ ಯಾರವರು ಬಸ್ ಹೋದ್ರೆ ಯಾರವ್ರು ನೋಡಿ ಸ್ನೇಹಿತರೆ ಈಗ ಅವ್ರು ಬಸ್ಸತ್ತಿ ಯಾರೋ ಡಿ ಎಸ್ ಪಿ ಅವರು ಯಾರು ಅವರು ಅವರು ರಿಲೇಷನ್ ರಿಲೇಷನ್ ಇದ್ರು ಯಾರಿದ್ರೂ ಗೊತ್ತಿಲ್ಲ ಅವ್ರಿಗೆ ಬಸತ್ತಿ ಹೋಗ್ತಾ ಇದ್ರು ಇಲ್ಲಿ ಬೆಂಗಳೂರಿಗೆ ಏನ್ ಅರ್ಥ ಎಲ್ಲ ಲೇಡಿಸ್ ಲೇಡೀಸ್ ಕರ್ಕೊಂಡಿದ್ದೀವಿ ಅರ್ಥ ಇದು ಅರ್ಥ ಏನು ಫ್ಯಾಮಿಲಿನ ಯಾರು ಗುಣಿಗೆ ಡಿ ಎಸ್ ಪಿ ಅವ್ರ ಹೆಸರು ಅಂತ ಈ ತರ ಇವತ್ತು ದಿನಕ್ಕೆ ಏನು ಸರ್ಕಾರ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತೆ ವೆಹಿಕಲ್ಗಳನ್ನ ಸರ್ಕಾರಿ ವಾಹನಗಳನ್ನ ದುರ್ಬಳಕೆ ಮಾಡಿಕೊಂಡು ಅವರು ತಂದಾಗಂತ ಸ್ವಂತ ಸ್ವಂತ ಕೆಲಸಗಳಿಗೆ ಉಪಯೋಗಿಸ್ಕೊಂಡು ನಮ್ಮ ತೆರಿಗೆ ಹಣಗಳನ್ನ ಇವರು ಫೋನ್ ಮಾಡಿಕೊಂಡು ಆ ಸ್ವಂತ ವೆಹಿಕಲ್ಗಳನ್ನ ಉಪಯೋಗಿಸ್ಲಿ ನಮ್ಮ ಸರ್ಕಾರಿ ಯಾಕೆ ಇವರು ಉಪಯೋಗಿಸ್ಬೇಕು ಅದ್ರ ಪ್ರಶ್ನೆ ಮಾಡಕ್ ಬಂದ್ರೆ ಗಾಡಿ ಕಂಡು ದಿವಸ ಮತ್ತೆ ಮೇಲೆ ಹತ್ತೆ ಬರ್ತಾರೆ ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಇವರು ಕುಮಾರ್ ಕುಮಾರ್ ಬಿ ಆರ್ ಅವ್ರ ಅನ್ನೋರ ಗಾಡಿ ನಿಲ್ಲಿಸ್ತಿಲ್ಲ ಇವ್ರ ಮೂಲ ತಪ್ಪು ಗಾಡಿ ನಿಲ್ಸ್ತಿಲ್ಲ ಗಾಡಿ ನಿಲ್ಸಿ ಅಲ್ಲೇ ಮಾತಾಡಿದ್ರೆ ಸೊರೋಗಿರುತ್ತೆ ಗಾಡಿ ನಿಂತಿಲ್ಲ ಅಲ್ಲಿಂದ ಫಾಲೋ ಮಾಡ್ಕೊಂಡು ಇನ್ನು ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಮಾತನಾಡಿಕೊಂಡು ಹತ್ರ ಬಾದನಾ ಕೊಂಡ್ಲಿ ಹತ್ರ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಅವ್ರ ಬಸ್ ಹಸಿ ಇವ್ರ ಕಡೆಯಿಂದ ನಾನು ಎಲ್ಲ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದ್ದೆ ಗಾಡಿ ರಿಪೇರಿ ಇವರು ಇವ್ರನ್ನ ಕರ್ಕೋಬೇಕು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಅಲ್ಲಿಂದ ಆಗಿದೆ ಆದ್ರೂ ಇವರು ಈ ತರ ಗಾಡಿನ ಮಿಸ್ಸೂಸ್ ಮಾಡ್ಕೊಂಡಿದ್ದಾರೆ ಹೇಳಿ ಸರ್ ಈಗ ಏನ್ ಹೇಳ್ತೀನಿ ಅವ್ರ ಡಿ ಎಸ್ ಬಸ್ರೇನು ಹುಡುಗ ಡಿ ಎಸ್ ಹೇಳಿ ಸರ್ ಹೇಳಿ ಪರವಾಗಿಲ್ಲ ನನಗೆ ಗೊತ್ತಾಗ ಗೊತ್ತಾಗೆ ಆಗುತ್ತಲ್ಲ ಡಿ ಎಸ್ ಬ್ರಸ್ ಹೇಳಿ ಅಲ್ಲ ಸಾಹೇಬ್ರ ಹತ್ರ ಮಾತಾಡೋದಲ್ಲ ಹೇಳಿ ಸರ್ ಅವ್ರು ಹೆಸರು ಹೇಳಿ ಹೋಗ್ಲಿ ಅವ್ರ ರಸ್ತೆ ನವೀನ್ ಅಂತನಾ ಏನು ಕುಮಾರ್ ಡಿ ಎಸ್ ಪಿ ಕುಮಾರ್ ಅಂತ ತಾನೆ ಇರೋ ಕುಣಿಗೆಲ್ಲೋ ಈಗ ಫಸ್ಟ್ ಈಗ ಮೂರು ನಿಲ್ಲಿಸಿದೆ ಯಾಕೆ ಸರ್ ಯೂಟರ್ನು ಅದನ್ನ ಎಲ್ಲಿ ರಿಪೇರಿ ರಿಪೇರಿ ಇದೆಯಾ ಗಾಡಿ ಏನ್ ರಿಪೇರಿ ಇದೆ ಲೇಡೀಸ್ ಯಾಕೆ ಇಳಿಸಿದ್ರ ಅಲ್ಲಿ ಯಾರು ಅವ್ರು ಲೇಡೀಸು ಇಲ್ಲ ಫ್ಯಾಮಿಲಿ ಆಗಿರ್ಬೇಕು ಇಲ್ಲ ಬೇರೆ ಏನಾದ್ರೂ ಇರಬೇಕು ಏನಿದು ವಿಡಿಯೋ ತೋರಿಸದಾ ಕುಣಿಗಲಿಂದ ಫುಲ್ಲು ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದಿರೋದು ಇಲ್ಲಲ್ಲ ಯಾಕೆ ಸುಳ್ಳು ಹೇಳ್ತೀರಾ ಸರ್ ನಾವು ಸ್ವಂತ ವೆಹಿಕಲ್ ಸ್ವಂತ ಕೆಲಸಗಳಿಗೆ ಕುಮಾರ್ ಆ ಕೆಲಸಗಳಿಗೆ ಅವರು ಈ ಸರ್ಕಾರಿ ವಾಹನವನ್ನ ಬಳಕೆ ಮಾಡ್ಕೊಂಡು ಅಪ್ಪ ಕನ್ನಡ ಹೇಳಿ ಕನ್ನಡ ರೀತಿಯ ಏನು ಏನವ್ರ ಏನಿದೆ ಡ್ಯೂಟಿ ಟೈಮ್ ಆ ಟೈಮ್ ಅವ್ರು ಏನಿದೆ ಅದ್ರ ಮೇಲೆ ಅದಕ್ಕೆ ಉಪಯೋಗ ಕೊಟ್ಟಿದ್ರು ನೀವು ದುರ್ಬಳಕೆ ಯಾಕೆ ಗಾಡಿಗಳನ್ನ ಮತ್ತೆ ಮಾಡ್ಕೊಂಡಿದ್ದೀರಲ್ಲ ನಾವು ಅಲ್ಲಿಂದ ವೀಡಿಯೋ ಮಾಡ್ಕೊಂಡ್ ಬಂದಿದ್ದೀವಿ ಫ್ಯಾಮಿಲಿ ಮತ್ತೆ ಫ್ಯಾಮಿಲಿ ಇತ್ತು ಈಗ ನಿಲ್ಸ್ಕೊಂಡು ಬಸ್ ಅನ್ಸ್ಬಿಟ್ಟು ನೀವು ನಾವು ನಾವು ಬೈಕಲ್ಲಿ ಬಂದಿದ್ದೀವಿ ನೋಡಿದ್ರೆ ನಾವು ಬೈಕಲ್ಲಿ ಬಂದಿದ್ದು ಇವು ಕಾರು ನಾವು ಬೈಕ್ ನಲ್ಲಿ ಇವ್ರನ್ನ ಕಾಲ್ ಫಾಲೋ ಫಾಲೋ ಮಾಡಕ್ ಆಗತ್ತಾ ಇವ್ರನ್ನ ಚೇಂಜ್ ಮಾಡಕ್ಕಾಗತ್ತಾ ಆದ್ರೂ ನಮ್ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಗಾಡಿನ ಬಿಟ್ಟು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಕಾಲ ಮಾರ್ಕೊಂಡ ಬಂದಿದ್ದು ಗಾಡಿನ ಇವರು ನಿಲ್ತಿಲ್ಲ ಮತ್ತೆ ಈಗ ಅಲ್ಲಿ ಬಸ್ ಸ್ಟಾಪ್ ಅಲ್ಲಿ ನಿಲ್ಲಿಸ್ಬಿಟ್ಟು ಶೂಟ್ ಮಾಡ್ಕೊಂಡು ಹಿಂಗೆ ಬರ್ತಾ ನಾವು ಇಲ್ಲಿ ಗಾಡಿ ಅಲ್ಲಿ ಹಾಕ್ಬಿಟ್ಟು ಬಂದು ಹೊರಗಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇಲ್ಲ ಏನೋ ರಿಪೇರ್ ಇತ್ತು ಹೋಗ್ತಾ ಇದ್ದೆ ಹೋಗ್ತಾ ಇದ್ದೀನಿ ನಿಮ್ಮ ಮಧ್ಯಾಹ್ನನೂ ಲೈವ್ ನೋಡಿರ್ಬೇಕು ಈ ತರ ಮಿಸ್ಯೂಸ್ ಆಗ್ತಾ ಇದೆ ಅವನ್ ಮೇಲಾಧಿಕಾರಿಗಳಿಗೆ ಏನ್ ಕೊಡ್ತೀವಿ ದೂರು ನೋಡೋಣ ಆಯ್ತು ಕೊಡ್ತೀವಿ ಆ ಎಸ್ ಪಿ ಅವ್ರಿಗೆ ಹೇಳ್ತೀವಿ ಸರ್ಕಾರಿ ಕೊಡ್ತಾ ಇದ್ದಾರೆ ಅಂತ ಇಲ್ಲಿಗೆ ಮಾತು ಹೇಳಿ ನಾನು ನಡೆಸ್ತೀನಿ

ಇಲ್ಲ ಸರ್ ಫ್ಯಾಮಿಲಿ ಇತ್ತು ನಾನು ನೋಡಿದೀನಿ ಫ್ಯಾಮಿಲಿ ಸಹ ಇತ್ತು ಇಲ್ಲ ಅವರು ಬಸ್ ಸ್ಟಾಪಲ್ಲಿ ಬಿಟ್ಟು ಡ್ಯೂಟರ್ ಮಾಡ್ಕೊಂಡ್ರು ವಿಡಿಯೋ ಇದೆ ಅಲ್ಲ ಸರ್ ನಾವು ನಾವು ಕೇಳ್ತಾ ಇರೋದು ಇಷ್ಟೇ ಸರ್ಕಾರಿ ವೆಹಿಕಲ್ಗಳನ್ನ ಯಾಕೆ ಮಿಸ್ಯೂಸ್ ಮಾಡ್ಕೋಬೇಕು ಅಂತ ಅಷ್ಟೇ ನಮ್ ತೆರಿಗೆ ದುಡ್ಡು ಯಾಕೆ ಪೋಲ್ ಮಾಡಬೇಕು ಇಲ್ಲ ಎಸ್ ಸರ್ ಇಲ್ಲ ಸರ್ ಯಾವ್ದೇ ಕಾರಣಕ್ಕೂ ಇಲ್ಲ ಫ್ಯಾಮಿಲಿ ಇತ್ತು ನಾವ್ ಅಲ್ಲಿಂದ ಲೈವ್ ಮಾಡಿದೀವಿ ಸ್ಟಾಪ್ ಮಾಡೋದಕ್ಕೆ ಅಡ್ಡ ಅಡ್ಡೋ ಇವ್ರ ಡ್ರೈವರ್ ನಿಲ್ಲಿಸ್ತಿಲ್ಲ ಸೀದಾ ಬಂದಿಲ್ಲಿ ಮಾತನಾಡಿಯ ಹತ್ರ ಅವ್ರನ್ನ ಫ್ಯಾಮಿಲಿ ಯಾರು ಅವ್ರ ಲೇಡೀಸ್ ಯಾರೋ ಇದ್ರು ಅವ್ರನ್ನ ಬಸ್ ಸ್ಟಾಪ ಬಿಟ್ಬಿಟ್ಟು ಇವ್ ಮಾಡ್ಕೊಂಡು ಗಾಡಿ ನಾವೇ ನೋಡಿದ್ವಿ ಲೈವ್ ನೋಡಿದ್ವಿ ನೋಡಿ ಸರ್ Gracias.